ನಮ್ಮ ವೀಕ್ಷಕರು ನಾವು ಮಾಡಿದಂಥ ಪ್ರತಿಯೊಂದು ಅಭಿಯಾನಕ್ಕೂ ಕೂಡ ಬೆನ್ತಟ್ಟಿ ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇರೋದ್ರಿಂದ ಇವತ್ತು ಮತ್ತಷ್ಟು ಮಗದಷ್ಟು ಅಭಿಯಾನಗಳನ್ನ ನಡೆಸೋದಕ್ಕೆ ಪ್ರೋತ್ಸಾಹ ನಮಗೂ ಹೆಚ್ಚಾಗಿದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು RajNews ಬೆಳಿಗ್ಗೆ 10 ಗಂಟೆಯಿಂದಲೂ ಕೂಡ ಇಡೀ ದಿನದ ಅಭಿಯಾನದ ಭಾಗವಾಗಿ ಈ ಅಭಿಯಾನಗಳ ದೃಷ್ಟಿಕೋನದಲ್ಲಿ ಇವತ್ತು ನಾವು ತೆಗೆದುಕೊಂಡಿರುವಂತದ್ದು ಬಸ್ ನಿಲ್ದಾಣಗಳು. ಈಗ ಶಿವಾಜಿನಗರದ ಬಸ್ ನಿಲ್ದಾಣದ ಅವ್ಯವಸ್ಥೆ ಹೇಗಿದೆ ಅನ್ನೋದ್ರ ಕುರಿತಾಗಿ BreakingNews update ಆಗ್ತಾ ಇದೆ. ಅವ್ಯವಸ್ಥೆಯ ಆಗರವಾಗ್ತಾ ಇದೆ ರಾಜ್ಯದ ಬಸ್ ನಿಲ್ದಾಣಗಳ ಪರಿಸ್ಥಿತಿ. ಯಾವುದೇ ಸರ್ಕಾರ ಬರಲಿ, ಹಿಂದಿನ ಸರ್ಕಾರದ್ದು ಅದೇ ಕತೆ, ಈಗಿರ್ತಕ್ಕಂಥ ಸರ್ಕಾರದ್ದು ಅದೇ ಕತೆ, ಹಿಂದೆ ಹಾಳಿ ಹೋಗಿರುವಂತ ಮಹನೀಯರ ಕತೆನೂ ಅಷ್ಟೇ. ಇವತ್ತು ಬಸ್ ನಿಲ್ದಾಣಗಳು ಯಾವ ರೀತಿಯ ಪರಿಸ್ಥಿತಿಗೆ ಹೋಗಿ ಬಂದಿವೆ ಅಂತಂದ್ರೆ ನಿಜಕ್ಕೂ ಕೂಡ ಅಲ್ಲಿ ಜನಸಾಮಾನ್ಯರು, ಸಾರ್ವಜನಿಕರು ಹೋಗಿ ಬಸ್ಗಳಿಗಾಗಿ ಕಾಯುವಂತ ವ್ಯವಸ್ಥೆ ಇಲ್ಲ. ಮಹಿಳೆಯರಂತೂ ಬಸ್ ನಿಲ್ದಾಣಗಳಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಮುಜುಗರ ಪಡುವಂತ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ಗುಟ್ಕಾ ತಿಂದು ಗಲೀಜು ಮಾಡಿದ್ರೆ ಅದನ್ನ ನಿರ್ವಹಣೆ ಮಾಡೋರು ಕೂಡ ಇಲ್ಲ. ಸಾಕಷ್ಟು ಬಸ್ ನಿಲ್ದಾಣಗಳಲ್ಲಿ ಅವ್ಯವಹಾರ, ಅಕ್ರಮ, ಒಂದು ರೀತಿಯ ವೇಶ್ಯಾವಾಟಿಕೆ ದಂಧೆಗಳು ಕೂಡ ನಡೆಯುವಂಥದ್ದು ಸಾಮಾನ್ಯವಾಗಿ ಹೋಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ನಿಲ್ದಾಣಗಳು ಅಧೋಗತಿಗೆ ತಲುಪ್ತಾ ಇವೆ. Once upon a time bus ನಿಲ್ದಾಣಗಳು ಹೇಗಿರ್ತಿತ್ತು ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಆ ಊರಿನ ಬಸ್ ನಿಲ್ದಾಣ ನೋಡೋಕ್ಕಾಗಿ ಜನ ಹೋಗಬೇಕಾಗಿತ್ತು. ಅಷ್ಟು ಸೌಂದರ್ಯ ಭರಿತವಾದಂತಹ ಬಸ್ ನಿಲ್ದಾಣಗಳು ಇರ್ತಿತ್ತು. ಬಟ್ ಇವತ್ತು ಹೆಂಗಾಗೋಗಿದೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಬಸ್ ನಿಲ್ದಾಣಗಳು ಅಧೋಗತಿಗೆ ತಲುಪ್ತಾ ಇರುವಂತ ಅವ್ಯವಸ್ಥೆಯ ಆಗರ ಕಂಡು ಬರ್ತಾ ಇದೆ. ಹೈಟೆಕ್ ಮಾಡ್ತೀವಿ ಅಂತ ಹೇಳಿ ಹೋಗ್ತಾರೆ, ಆದ್ರೆ ಬಸ್ ನಿಲ್ದಾಣಗಳೇ ಸರಿಗಿಲ್ಲ. ಕಾದು ಕಾದು ಜನರಂತೂ ಸುಸ್ತಾಗಿ ಹೋಗಿದ್ದಾರೆ, ಯಾವಾಗ ಈ ವ್ಯವಸ್ಥೆ ಸರಿ ಹೋಗುತ್ತೆ ಅಂತ. ಹೈಟೆಕ್ ಇರ್ಲಿ, ಗುಟ್ಕಾ ಗುಂಡಾಂತರಕ್ಕೂ ಕೂಡ ಪಾರು ಮಾಡುವಲ್ಲಿ ಈಗ ಸರ್ಕಾರ ಎಡವುತ್ತಾ ಇದೆ. ಗುಟ್ಕಾ ತಿಂದು ಗಲೀಜು ಮಾಡ್ತಿದ್ರು ಕೂಡ ನಿರ್ವಹಣೆ ಮಾಡೋರು ಇಲ್ಲದಂತಾಗೋಗಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಕೂಡ ಬಹುತೇಕ ಬಸ್ ನಿಲ್ದಾಣಗಳಿಗೆ ಆ ದೇವರೇ ಪ್ರೀತಿ ತೋರಿಸ್ಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ನಿಲ್ದಾಣಗಳು ಇವತ್ತು ಅಧೋಗತಿಗೆ ತಲುಪ್ತಾ ಇವೆ. ಬಸ್ ನಿಲ್ದಾಣಗಳು ಪ್ರಮುಖ ಬೇಡಿಕೆ, ಮೂಲಭೂತ ಸೌಕರ್ಯ. ಇವತ್ತು ಮಹಿಳೆಯರು, ಗರ್ಭಿಣಿಯರು, ಹಿರಿಯ ನಾಗರಿಕರು, ಮಕ್ಕಳು ಬಸ್ ನಿಲ್ದಾಣಗಳ ಕಡೆ ಹೋಗ್ತಾರೆ. ಅಲ್ಲಿ ಕೆಲವೊಂದಷ್ಟು ಕಾಲ ಬಸ್ಗಾಗಿ ಕಾಯ್ಬೇಕಾಗತ್ತೆ. ಕಾಯ್ಬೇಕಾದಂತಹ ಸಂದರ್ಭದಲ್ಲಿ ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಅಂತಂದ್ರೆ ಜನರು ಯಾರನ್ನ ಪ್ರಶ್ನೆ ಮಾಡಬೇಕು, ಯಾರನ್ನ ಕೇಳಬೇಕು? ಒಂದು ಬಸ್ ನಿಲ್ದಾಣವನ್ನು ಸರಿಯಾಗಿ ಕಲ್ಪಿಸಿ ಕೊಡೋಕ್ಕಾಗಲ್ಲ ಅಂತಂದ ಮೇಲೆ ಸರ್ಕಾರ ವ್ಯವಸ್ಥೆ ಇನ್ಯಾಕ್ ಬೇಕು, ನಾವಿನ್ಯಾಕ್ ತೆರಿಗೆ ಕಟ್ಟಬೇಕು?
ಇದೆಲ್ಲವುದು ಕೂಡ ಒಂದು ಪ್ರಶ್ನೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. RajNews ರಿಯಾಲಿಟಿ ಚೆಕ್ ಅನ್ನ ಮಾಡಿದಂತ ಸಂದರ್ಭದಲ್ಲಿ ನಮಗೆ ರಾಜಧಾನಿಯಲ್ಲಿ ಕಂಡು ಬಂದಿರುವಂತ ಕೆಲವೊಂದು ಬಸ್ ನಿಲ್ದಾಣಗಳ ವ್ಯವಸ್ಥೆ, ಕುಡಿಯೋ ನೀರಿನ ಒಂದು ಟ್ಯಾಂಕರ್ ಬಳಿ ಇರ್ತಕ್ಕಂಥ ಅವ್ಯವಸ್ಥೆಯನ್ನ ನೋಡ್ತಾ ಇದ್ದೀರಿ. ಆ ಹೋಲ್ಡಿಂಗ್ಸ್ ಹಾಕಿರ್ತಕ್ಕಂಥ ಹೋಲ್ಡಿಂಗ್ಸ್ಗಳ ಆ ಒಂದು ರೀತಿಯ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಇದೆ ಅಂತ. ಬಸ್ ನಿಲ್ದಾಣದ ಒಳಗಡೆ ಯಾವ ರೀತಿ ಗಲೀಜಿದೆ ಅಂತ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇವತ್ತು ಆರೋಗ್ಯಕರವಾದಂತಹ ವ್ಯವಸ್ಥೆ ಇರಬೇಕಾದಂಥ ಜಾಗದಲ್ಲಿ ಅನಾರೋಗ್ಯಕರವಾದಂಥ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಹಿಂಗಿದ್ರು ಹೇಳೋರಿಲ್ಲ, ಕೇಳೋರಿಲ್ಲ. ರಾಜಧಾನಿಯ ಬಹುತೇಕ ಕಡೆ ಒಂದ್ 4 ರಾಡ್ ನಿಲ್ಲಿಸಿ ಪಿಲ್ಲರ್ ಹಾಕಿರ್ತಾರೆ, ಅದ್ರ ಮೇಲೆ ಒಂದು ಶೀಟ್ ಹಾಕಿರ್ತಾರೆ, ಅದೇ ಬಸ್ ನಿಲ್ದಾಣ. ಯಾವುದೋ ಒಂದು ಸ್ಟೀಲಿನ ಶೀಟ್ ಹಾಕಿ ನಾವು ಅಭಿವೃದ್ಧಿ ಮಾಡಿದ್ವು, ಇದೊಂದು ಬಸ್ ನಿಲ್ದಾಣ ಕಟ್ಟಿಸಿದ್ವು ಅಂತ ಅದ್ರ ಮೇಲೆ ಶಾಸಕರು, ಸಚಿವರು ಇದು ಇವರ ಕೊಡುಗೆ ಅಂತೇಳಿ ಬೇರೆ ಹಾಕ್ಕೊಂಡು ಮೆರೆದಾಡ್ತಾ ಇರ್ತಾರೆ. ಬಸವನಗುಡಿಯಲ್ಲಿ ಯಾವ ರೀತಿಯಾಗಿದೆ ಬಸ್ ನಿಲ್ದಾಣದ ಅವ್ಯವಸ್ಥೆ ಅನ್ನೋದ್ರ ಕುರಿತಾಗಿ ಅಲ್ಲಿನ ಸಾರ್ವಜನಿಕರು ನಮ್ಮ RajNews ರಿಯಾಲಿಟಿ ಚೆಕ್ಗೆ ಹೋದಂತ ಸಂದರ್ಭದಲ್ಲಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಏನ್ ಹೇಳಿದ್ರು ಬಸವನಗುಡಿ ಸಾರ್ವಜನಿಕರು ಅಂತ ಮೊದಲು ಕೇಳ್ಕೊಂಡು ಬರೋಣ, ಆ ನಂತರ ಹಲವಾರು ಬಸ್ ನಿಲ್ದಾಣಗಳ ಕುರಿತಾಗಿ ಮಾತನಾಡ್ತಾ ಹೋಗೋಣ.
ನಿಂದ್ರಿಸ್ತಾರ. ಬಸ್ ಸ್ಟ್ಯಾಂಡ್ದಾಗ ಎಲ್ಲಿ ಬೇಕಲ್ಲಿ ಬೈಕ್ಗಳು ನಿಂದ್ರಿಸ್ತಾರ. ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸುವ್ಯವಸ್ಥೆ ಇಲ್ಲ. ಅದ್ರಗೋಸ್ಕರ ಮತ್ತು ಒಳ್ಳೆ ಟ್ರಾಫಿಕ್ನು ಸುವ್ಯವಸ್ಥೆ ಇಲ್ಲ. ಇದರಿಂದಾಗಿ ಒಂದು ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದಿಂದ ಒಂದೆರಡು ಪೊಲೀಸ್ ವ್ಯವಸ್ಥೆ ಮಾಡಿದ್ರೆ ಅದು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇಲ್ಲಿ ಪುಂಡು ಪುಡಾರಿಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಅದನ್ನು ತಡೆಗಟ್ಟಬೇಕಾದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಅವಶ್ಯಕತೆ ತುಂಬ ಇದೆ. ಅದಕ್ಕೋಸ್ಕರ ಇಬ್ಬರು ಪೊಲೀಸ್ ಸಿಬ್ಬಂದಿಯನ್ನು ನೇಮಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಬಸ್ ಸ್ಟ್ಯಾಂಡ್ದಾಗ ಎಲ್ಲಿ ಬೇಕಲ್ಲಿ.
ಬಸವನಬಾಗೇವಾಡಿ ಬಸ್ ಸ್ಟ್ಯಾಂಡ್ ಸಿಕ್ಕಾಪಟ್ಟೆ ಗಲೀಜು ಐತಿ, ಯಾವುದೂ ಸ್ವಚ್ಛತೆ ಅನ್ನೋದಿಲ್ಲ, ಸರಿಯಾಗಿ ಯಾರೂ ಸ್ವಚ್ಛತೆ ಮಾಡೋಂಗಿಲ್ಲ, ಕಸ ಹೊಡೆಯೋರು ಯಾರಿಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಅಂತೂ ಜನಸಾಮಾನ್ಯರಿಗೆ ಕುಡಿಯೋ ನೀರಿಂದ ಮಾಡ್ಯಾರ, ಕುಡಿಯೋ ನೀರಿನ ವ್ಯವಸ್ಥೆನೇ ಇಲ್ಲ. ಮೇಲಾಗಿ ಟಾಯ್ಲೆಟ್ ಮಾಡಿದಾರೆ, ಟಾಯ್ಲೆಟ್ ಒಂದು ಸ್ವಲ್ಪ ಸ್ವಚ್ಛ ಇಲ್ಲ. ಒಂದು ಅಂಗವಿಕಲರದ ಪ್ರೈವೇಟ್ ಟಾಯ್ಲೆಟ್ ಮಾಡಿದಾರೆ, ಅದನ್ನು ಬಂದ್ ಮಾಡಿದಾರೆ. ಯಾವುದೂ ವ್ಯವಸ್ಥೆ ಸರಿ ಇಲ್ಲ. ಆಮೇಲೆ ಬಸ್ಸಿನ ವಿವರಣೆ ಕೇಳಕ್ಕೆ ಹೋದ್ರೆ ಯಾರಿಗೂ ಒಬ್ರಿಗೂ ಸರಿಯಾಗಿ ಯಾರಿಗೂ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಯಾವುದೇ ಬದಲಾವಣೆ ಆಗ್ಬೇಕು, ಮಸ್ಟ್ ಆ್ಯಂಡ್ should ಇದು ಬದಲಾವಣೆ ಆಗಲೇಬೇಕು. ಇವೆಲ್ಲ ಬದಲಾವಣೆಗಳಾದ್ರೆ ಒಂದು ಹಂತಕ್ಕೆ.
ಇವತ್ತು ಬಸ್ ನಿಲ್ದಾಣಗಳು ಅಂತಂದ್ರೆ ಸಾಕಷ್ಟು ಜನ ಅಲ್ಲಿ ಹೋಗಿ ದಿನನಿತ್ಯ ಕಾಯುವಂತಹ ಒಂದು ಪರಿಪಾಠ ಇದೆ. ಇವತ್ತು ಎಲ್ಲರ ಹತ್ರ ಬೈಕ್ ಇಲ್ಲ, ಕಾರಿಲ್ಲ ಸರ್. ಸಾಕಷ್ಟು ಜನ, ಲಕ್ಷಾಂತರ ಜನ ಬಸ್ಗಳನ್ನು ಅವಲಂಬಿತ ಆಗಿ ಓಡಾಡ್ತಿದ್ದಾರೆ. ಸರ್ಕಾರಗಳೇನೋ ಜಂಬ ಕೊಚ್ಕೊಳ್ತವೆ, ನಾವು ಬಂದಾಗ ಅಭಿವೃದ್ಧಿ ಮಾಡಿವಿ, ನೀವು ಬಂದಾಗ ಅಭಿವೃದ್ಧಿ ಮಾಡಿವಿ, ಶಕ್ತಿ ಯೋಜನೆ ಕೊಟ್ಬಿಡ್ತೀವಿ, ಫ್ರೀಯಾಗಿ ಉಚಿತವಾಗಿ ಮಹಿಳೆಯರಿಗೆ ಓಡಾಡಕ್ ಮಾಡ್ಕೊಟ್ಬಿಡ್ತೀವಿ, ಅವರು ಆರಾಮಾಗಿ ಶಕ್ತಿ ಯೋಜನೆ ಅಡಿ ಓಡಾಡಿಕೊಂಡು ತಮ್ಮ ಜೀವನವನ್ನು ಕಟ್ಕೊಳ್ಬೋದು ಅಂತಾರೆ. ಆದ್ರೆ ಅಂತ ಮಹಿಳೆಯರಿಗೆ ಬಸ್ ನಿಲ್ದಾಣದಲ್ಲಿ ಹೋಗಿ ನಿಂತ್ಕೊಳ್ಳೋಕೆ ಇವತ್ತು ನಾಚಿಕೆ ಆಗ್ತಾ ಇದೆ ಸರ್, ನಾಚಿಕೆ ಆಗ್ತಾ ಇದೆ ಅವರಿಗೆ.